ನೋಡಿ ಸ್ನೇಹಿತರೆ, ನೀವು ಯೂಟ್ಯೂಬ್ ಚಾನಲ್ ಮಾಡಿ ಚಾನಲ್ ಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಿದ್ರೆ ಆ ವಿಡಿಯೋ ಲಾಂಗ್ ವಿಡಿಯೋ ಆಗಿರ್ಬೋದು ಅಥವಾ ಶಾರ್ಟ್ ವಿಡಿಯೋ ಆಗಿರ್ಬೋದು. ಆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಅಂತ ನೀವು ಒಂದು ಸಮಯವನ್ನು ನಿಗದಿಪಡಿಸಿಕೊಂಡಿರ್ಬೋದು. ಉದಾಹರಣೆಗೆ ಬೆಳಿಗ್ಗೆ ಹತ್ತು ಗಂಟೆಗೇನೋ, ಸಂಜೆ ನಾಲ್ಕಕ್ಕೋ ಅಥವಾ ರಾತ್ರಿ ಒಂಬತ್ತಕ್ಕೆ ನಾನು ವಿಡಿಯೋ ಅಪ್ಲೋಡ್ ಮಾಡುತ್ತೇನೆ ಅಂತ ಏನೋ ಒಂದು ಸಮಯ ಫಿಕ್ಸ್ ಮಾಡ್ಕೊಂಡಿರ್ಬೋದು, ಹೌದಾ? ಆ ನಿಗದಿಪಡಿದಿ ಪಡಿಸಿದ ಸಮಯದಲ್ಲಿ ನೀವು ನಿಯಮಿತವಾಗಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತೀರಿ. ಸೊ ಹೀಗೆ ಮಾಡೋದ್ರಿಂದ ನಿಮ್ಮ ಚಾನಲ್ ಮೇಲೆ ಈ ಎರಡು ಪರಿಣಾಮ ಕಾಣಬಹುದು ಸ್ನೇಹಿತರೆ. ಒಂದು, ನಿಮ್ಮ ಚಾನಲ್ ಗ್ರೋ ಆಗದೇ ಇರಬಹುದು, ಅಥವಾ ಎರಡನೇದಾಗಿ ನಿಮ್ಮ ಚಾನಲ್ ತುಂಬ ಬೆಳೆಯುತ್ತಿರಬಹುದು. ಆದರೆ ಈ ಎರಡು ಸಂದರ್ಭಗಳಲ್ಲಿ ನೀವು ಎಂದಾದರೂ ಯೋಚಿಸಿದ್ದೀರಾ, ನಾನು ಈ ಅಪ್ಲೋಡ್ ಸಮಯವನ್ನು ಬದಲಾಯಿಸಿದರೆ ಏನಾಗುತ್ತೆ? ನಾನು ಯದ್ವಾ ತದ್ವಾ ಯಾವುದೇ ಸಮಯದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದರೆ ನನ್ನ ಚಾನಲ್ ಮೇಲೆ ಎಂಥ ಪರಿಣಾಮ ಬೀರುತ್ತದೆ? ಹಾಗೆ ಹೀಗೆ ಮಾಡಿದರೆ ಅಲ್ಗೋರಿದಮ್ಗೆ ಯಾವ ಸಂದೇಶ ಹೋಗುತ್ತೆ? ಯದ್ವಾ ತದ್ವಾ ಸಿಕ್ಕಂಗೆ ಯಾವುದೇ ಸಮಯದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದರೆ ಲಾಭವಾಗಬಹುದು ಅಥವಾ ನಷ್ಟ ಆಗಬಹುದು ಅಂತ ಒಂದು ವೇಳೆ ನೀವು ಇದರ ಬಗ್ಗೆ ಯೋಚಿಸಿದ್ದರೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಹಾಂ, ಯೋಚಿಸದೇ ಇದ್ದರೂ ಕೂಡ ಈ ವಿಡಿಯೋವನ್ನು ಪೂರ್ತಿ ನೋಡಿ ಸ್ನೇಹಿತರೆ. ಯಾಕೆಂದರೆ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಕೆಲವು ಮಹತ್ವದ ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದೇನೆ. ಇದು ಹೊಸ ಕ್ರಿಯೇಟರ್ಗಳಿಗೆ ತುಂಬ ಉಪಯುಕ್ತವಾಗಬಹುದು ಸ್ನೇಹಿತರೆ. ಮತ್ತು ನೀವು ಹೊಸ ಕ್ರಿಯೇಟರ್ ಆಗಿದ್ದರೆ ಸ್ನೇಹಿತರೆ, ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏಕೆಂದರೆ Kannada creator guide ಚಾನಲ್ನಲ್ಲಿ ನಾನು ಯೂಟ್ಯೂಬ್ಗೆ ಸಂಬಂಧಿಸಿದ ಮಾಹಿತಿಯ ಬಗ್ಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತಿರುತ್ತೇನೆ. ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಮೊದಲಿಗೆ ಸ್ನೇಹಿತರೆ, ಇಲ್ಲಿ ಲೈವ್ ಸ್ಟ್ರೀಮ್ ಬಗ್ಗೆ ಮಾತನಾಡೋಣ. ಓಕೆ, ಲೈವ್ ಸ್ಟ್ರೀಮ್ಗೆ ಒಂದು ಸರಳವಾದ ತತ್ವವಿದೆ, ಇದರಿಂದ ನಮಗೆ ಕ್ಲಿಯರ್ಲಿ ಗೊತ್ತಾಗತ್ತೆ. ಅಂದ್ಕೊಳ್ಳಿ, ನಮ್ಮ ವೀಕ್ಷಕರು ಒಂದು ನಿರ್ದಿಷ್ಟ ಸಮಯದಲ್ಲಿ ತುಂಬ ಸಕ್ರಿಯವಾಗಿದ್ದಾರೆ ಅಂತ ವಾಗಿದ್ದಾರೆ ಅಂತ ಉದಾಹರಣೆಗೆ ಸಂಜೆ ಆರರಿಂದ ರಾತ್ರಿ ಹತ್ತರವರೆಗೆ ಆ ಸಮಯದಲ್ಲಿ ನಾವು ಲೈವ್ ಸ್ಟ್ರೀಮ್ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದರೆ ಸಕ್ರಿಯ ವೀಕ್ಷಕರಿಗೆ ತಕ್ಷಣ ಗೊತ್ತಾಗುತ್ತೆ. ಇದರಿಂದ ಲೈವ್ನಲ್ಲಿ ತುಂಬ ವೀಕ್ಷಣೆ ಬರುತ್ತೆ ಸ್ನೇಹಿತರೆ. ಆದರೆ ಒಂದು ವೇಳೆ ನೀವು ರಾತ್ರಿ ಮೂರಕ್ಕೆ ಎದ್ದು ಲೈವ್ ಸ್ಟ್ರೀಮ್ ಮಾಡಲು ಶುರು ಮಾಡಿದರೆ ವ್ಯೂಸ್ ಬರೋದಿಲ್ಲ. ಏಕೆಂದರೆ ಆ ಸಮಯದಲ್ಲಿ ಜನರು ಮಲಗಿರ್ತಾರೆ. ಇದಕ್ಕೆ ಸರಳವಾದ ಪರಿಹಾರವೆಂದರೆ ನಿಮ್ಮ ವೈ ಟಿ ಸ್ಟುಡಿಯೋಗೆ ಹೋಗಿ ನಿಮ್ಮ ವ್ಯೂವರ್ಸ್, ನಿಮ್ಮ ವೀಕ್ಷಕರು ಯಾವ ಸಮಯದಲ್ಲಿ ಹೆಚ್ಚು ಸಕ್ರಿಯವಾಗಿರ್ತಾರೆ ಎಂಬುದನ್ನು ಪರಿಶೀಲಿಸಿ ಆ ಸಮಯ ನೋಡಿಕೊಂಡು ಹೆಚ್ಚು ಲೈವ್ ಸ್ಟ್ರೀಮ್ ಮಾಡಿ. ಸೊ ಇದು ಲೈವ್ಗೆ ಎಫೆಕ್ಟಿವ್ ಬರ ಇರುತ್ತೆ ಸ್ನೇಹಿತರೆ. ಇನ್ನು ವಿಡಿಯೋ ಅಪ್ಲೋಡ್ ಬಗ್ಗೆ ಮಾತನಾಡುವುದಾದರೆ ಸ್ನೇಹಿತರೆ, ನಿಮ್ಮ ವೀಕ್ಷಕರು ಸಕ್ರಿಯವಾಗಿರುವ ಸಮಯದಲ್ಲಿ, ಅಂದರೆ ಆಕ್ಟಿವ್ ಆಗಿರುವ ಸಮಯದಲ್ಲಿ ನೀವು ವಿಡಿಯೋ ಅಪ್ಲೋಡ್ ಮಾಡಿ ಪಬ್ಲಿಷ್ ಮಾಡಿದರೆ ನಿಮಗೊಂದು ಅದ್ಭುತ ಪ್ರಯೋಜನ ಸಿಗುತ್ತೆ ಸ್ನೇಹಿತರೆ. ಆ ಪ್ರಯೋಜನ ಏನಂದರೆ, ವಿಡಿಯೋ ಅಪ್ಲೋಡ್ ಮಾಡಿದ ಆರಂಭದಲ್ಲಿ ಹೆಚ್ಚು ವ್ಯೂಸ್ ಬರುತ್ತೆ. ಆರಂಭದಲ್ಲಿ ಹೆಚ್ಚು ವ್ಯೂಸ್ ಬಂದರೆ ನಿಮ್ಮ ವಿಡಿಯೋ ಹೆಚ್ಚು ಶಿಫಾರಸು ಆಗುವ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಅಂದರೆ ವಿಡಿಯೋ ಹೆಚ್ಚು ರೆಕಮೆಂಡ್ ಆಗುವ ಸಾಧ್ಯತೆ ಇರುತ್ತೆ. ಬಹುಶಃ ಹೆಚ್ಚು ವ್ಯೂಸ್ ಕೂಡ ಬರಬಹುದು. ಆದರೆ ಇದೇ ಸಂಪೂರ್ಣವಾಗಿ ಎಫೆಕ್ಟಿವ್ ಪ್ಲಾನ್ ಅಂತ ಹೇಳೋಕ್ಕೆ ಆಗಲ್ಲ. ಓಕೆ, ಇನ್ನು ಕೆಲವೊಮ್ಮೆ ರಾತ್ರಿ ಎರಡಕ್ಕೆ ಮೂರು ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮ್ಮ ಪ್ರೇಕ್ಷಕರು ಮಲಗಿರುವ ಕಾರಣ ಅವರಿಗೆ ನೋಟಿಫಿಕೇಷನ್ ತಲುಪಲ್ಲ ಸ್ನೇಹಿತರೆ. ಏಕೆಂದರೆ ರಾತ್ರಿ ಹೊತ್ತು ಹಲವರು ನೆಟ್ ಆಫ್ ಮಾಡಿರ್ತಾರೆ, ಹಾಗಾಗಿ ಅವರಿಗೆ ನೋಟಿಫಿಕೇಷನ್ ತಲುಪಲ್ಲ. ಬೆಳಗ್ಗೆ ಅವರು ಎದ್ದಾಗ ನೆಟ್ ಆನ್ ಮಾಡಿದ ಮೇಲೆ ನೋಟಿಫಿಕೇಷನ್ ಹೋಗುತ್ತೆ. ಆದರೆ ಆಗ ಅವರಿಗೆ ಕೆಲಸವಿರಬಹುದು, ಹೌದಾ? ಇಲ್ಲ ಬೇರೆ ಚಾನಲ್ಗೆ ಅವರು ಸಬ್ಸ್ಕ್ರೈಬ್ ಮಾಡಿರ್ತಾರೆ, ಇದು ಕೂಡ ಆಗಿರುತ್ತೆ, ಅದು ಕೂಡ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ನಿಮ್ಮ ವಿಡಿಯೋ ಮಿಸ್ ಆಗ್ಬೋದು. ಹೀಗಾದಾಗ ಇದರಿಂದ ಆರಂಭದಲ್ಲಿ ವಿಡಿಯೋ ವಿಡಿಯೋಗೆ ವಿಡಿಯೋ ಮೇಲೆ ಬರಬೇಕಾದ ವೀಕ್ಷಣೆಗಳು ಬರದೇ ಇರ್ಬೋದು. ಹಾಗಾಗಿ ಈ ವಿಡಿಯೋ ಅಲ್ಲೇ ಡೆಡ್ ಆಗ್ಬೋದು ಸ್ನೇಹಿತರೆ. ಸೊ ಅದರಿಂದ ಪ್ರೇಕ್ಷಕರು ಸಕ್ರಿಯವಾಗಿರೋ ಸಮಯದಲ್ಲಿ, ಆ್ಯಕ್ಟಿವ್ ಆಗಿರೋ ಸಮಯದಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದು ಒಳ್ಳೆಯ ಯೋಜನೆ ಆಗಿರುತ್ತೆ. ಓಕೆ, ಇಲ್ಲದಿದ್ದರೆ ಬೇರೆ ಸಮಯದಲ್ಲೂ ನೀವು ವಿಡಿಯೋ ಅಪ್ಲೋಡ್ ಮಾಡ್ಬೋದು. ಆದರೆ ಲೈವ್ ಸ್ಟ್ರೀಮ್ ಮಾತ್ರ ಪ್ರೇಕ್ಷಕರು ಸಕ್ರಿಯವಾಗಿರುವ ಸಮಯದಲ್ಲಿ, ಆಕ್ಟಿವ್ ಆಗಿರುವ ಸಮಯದಲ್ಲಿ ಮಾಡಬೇಕು. ಈಗ ಮುಖ್ಯವಾದ ವಿಷಯ ಸ್ನೇಹಿತರೆ, ಸಮಯ ಸಿಕ್ಕಾಗ ಯದ್ವಾ ತದ್ವಾ ವಿಡಿಯೋ ಅಥವಾ ಶಾರ್ಟ್ಸ್ ಅಪ್ಲೋಡ್ ಮಾಡಿದರೆ ಏನಾಗುತ್ತೆ ಅಂದರೆ, ನಾವು ಒಂದು ವಿಷಯದ ಮೇಲೆ ವಿಡಿಯೋ ಮಾಡ್ತೀವಿ, ಎಡಿಟಿಂಗ್ ಕಂಪ್ಲೀಟ್ ಆಯಿತು, ಹಾಗೆ ವಿಡಿಯೋ ಅಪ್ಲೋಡ್ ಮಾಡಿ ಬಿಡೋದು, ಸಮಯನೇ ನೋಡಲ್ಲ. ಇಲ್ಲಿ ಒಂದು ಸಿಂಪಲ್ ವಿಷಯ ಏನಂದರೆ, ಯಾವುದೇ ಹೊಸ ಕ್ರಿಯೇಟರ್ ಸಮಯವನ್ನು ನಿಗದಿಪಡಿಸುವಾಗ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾರೆ. ಉದಾಹರಣೆಗೆ ಸಂಜೆ ಆರಕ್ಕೆ ವಿಡಿಯೋ ರೆಡಿ ಆಗುತ್ತೆ, ಆಗ ಅಪ್ಲೋಡ್ ಮಾಡುತ್ತೇನೆ ಎಂದು ಯೋಚಿಸ್ತಾರೆ. ಓಕೆ, ಆದರೆ ನಾನು ಗ್ಯಾರಂಟಿ ಕೊಡ್ತೇನೆ ಸ್ನೇಹಿತರೆ, ಏಕೆಂದರೆ ನಾನು ಹತ್ತು ವರ್ಷಗಳಿಂದ ಸ್ನೇಹಿತರೆ ಯೂಟ್ಯೂಬ್ನಲ್ಲಿ ಕೆಲಸ ಮಾಡ್ತಿದ್ದೇನೆ, ಸುಮಾರು ಚಾನೆಲ್ ಕೂಡ ನಾನು ರನ್ ಮಾಡ್ತಿದ್ದೇನೆ, ನೀವು ನೀವು ಕೂಡ ನೋಡಿರ್ಬೋದು. ಸೊ ನಾನು ಹೇಳೋದೇನು ಅಂದರೆ, ಸ್ವಲ್ಪ ಪ್ರಯೋಗ ಮಾಡಿ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸಮಯ ಆಯ್ಕೆ ಮಾಡಬೇಡಿ, ಬದಲಿಗೆ ವಿಭಿನ್ನ ಸಮಯಗಳಲ್ಲಿ ಕೆಲವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ. ಆಗಲೇ ನಿಮಗೆ ನಿಮ್ಮ ಚಾನಲ್ನಲ್ಲಿ ಯಾವ ವಿಡಿಯೋ ಯಾವ ಸಮಯದಲ್ಲಿ ವೈರಲ್ ಆಗ್ಬೋದು, ಯಾವ ಸಮಯದಲ್ಲಿ ಪ್ರೇಕ್ಷಕರು ನಿಮ್ಮ ವಿಡಿಯೋವನ್ನು ಹೆಚ್ಚು ನೋಡಲು ಇಷ್ಟಪಡುತ್ತಾರೆ ಅಂತ ತಿಳಿಯುತ್ತೆ. ಹೇಗೆ ಅಂದರೆ, ಈಗ ಒಂದು ಯಾವುದೋ ಸಮಯದಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ನೆಕ್ಸ್ಟ್ ಡೇ ಇನ್ನೊಂದು ಬೇರೆ ಸಮಯಕ್ಕೆ ಅಪ್ಲೋಡ್ ಮಾಡಿ. ಓಕೆ, ಹೀಗೆ ಬೇರೆ ಬೇರೆ ವಿಷಯದ ಮೇಲೆ.
ಬೇರೆ ಬೇರೆ ಸಮಯದಲ್ಲಿ ವಿಡಿಯೋಗಳನ್ನು ಅಥವಾ ಶಾರ್ಟ್ಸ್ ಅಪ್ಲೋಡ್ ಮಾಡಿ. ಕೆಲವೊಂದು ಬೆಳಿಗ್ಗೆ, ಕೆಲವೊಂದು ಮಧ್ಯಾಹ್ನ, ಕೆಲವೊಂದು ಸಂಜೆ. ಈ ಪ್ರಯೋಗದಿಂದ ಎರಡು ಮೂರು ತಿಂಗಳಲ್ಲಿ ನಿಮ್ಮ ಚಾನಲ್ ಬಗ್ಗೆ ಏನಾಗ್ತಿದೆ ಅನ್ನೋದು ಎಲ್ಲವೂ ತಿಳಿಯುತ್ತೆ. ನಾನು ನನ್ನ ಚಾನಲ್ನಲ್ಲಿ ಹೀಗೆ ಹಲವಾರು ಬಾರಿ ಪ್ರಯೋಗ ಮಾಡಿದ್ದೇನೆ ಸ್ನೇಹಿತರೆ. ಹಾಗಾಗಿ ಈ ನನಗೆ ಈಗ ನನಗೆ ನನ್ನ ಚಾನಲ್ ಬಗ್ಗೆ ಎಲ್ಲವೂ ತಿಳಿದಿದೆ. ಯಾವ ಸಮಯದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದರೆ ಪ್ರೇಕ್ಷಕರು ತಕ್ಷಣ ನೋಡ್ತಾರೆ, ಯಾವಾಗ ನೋಡೋದಿಲ್ಲ ಅನ್ನೋದು ನನಗೆ ಗೊತ್ತಾಗಿದೆ. ಸೊ ಒಂದು ವಿಡಿಯೋ ಯಾವುದೋ ಟೈಮಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ಇನ್ನೊಂದು ವಿಡಿಯೋ ಇನ್ನೊಂದು ಟೈಮಲ್ಲಿ ಅಪ್ಲೋಡ್ ಮಾಡ್ತೀವಿ. ಹೀಗೆ ಒಂದು ವಾರ ಹದಿನೈದು ದಿನ ಮಾಡ್ತೀವಿ. ಈ ದಿನಗಳಲ್ಲಿ ಬೇರೆ ಬೇರೆ ಟೈಮಲ್ಲಿ ಅಪ್ಲೋಡ್ ಆದ ವಿಡಿಯೋ ನೋಡಿ, ಯಾವ ಟೈಮಲ್ಲಿ ಹಾಕಿದ ವಿಡಿಯೋ ಮೇಲೆ ವ್ಯೂಸ್ ಜಾಸ್ತಿ ಬರ್ತಿದೆ ಅನ್ನೋದು ನೋಡಿ, ಅದನ್ನು ಮತ್ತೆ ಮತ್ತೆ ಟ್ರೈ ಮಾಡಿ, ಆ ಸಮಯದ ಮೇಲೆ ಗಮನ ಕೊಡಿ, ಅದನ್ನು ಫಿಕ್ಸ್ ಮಾಡಿಕೊಂಡು ವಿಡಿಯೋ ಹಾಕಿ. ಮೊದಲಿಗಿಂತ ಬೆಟರ್ ರಿಸಲ್ಟ್ ಬಂತು, ಅದನ್ನು ಕಂಟಿನ್ಯೂ ಮಾಡಿ ಸ್ನೇಹಿತರೆ. ಇನ್ನೊಂದು ವಿಷಯ ಸ್ನೇಹಿತರೆ, ಕೆಲವೊಮ್ಮೆ ಕೆಲವು ಇವೆಂಟ್ಗಳಿರ್ತವೆ, ಅವುಗಳನ್ನು ಸಹ ನಾವು ಗಮನದಲ್ಲಿಡಬೇಕು, ಅದನ್ನು ನಾವು ಗಮನದಲ್ಲಿಡಬೇಕು. ಉದಾಹರಣೆಗೆ ಇತ್ತೀಚೆಗೆ I P L ಮುಗೀತು. I P L ತುಂಬ ಜನರು ನೋಡ್ತಿದ್ರು, ನಿಮ್ಗೆ ಗೊತ್ತಿದೆ. ಈಗಂತೂ I P L ನೋಡೋಕ್ಕೆ ತುಂಬ ರೀಸನೇಬಲ್ ಇಂಟರ್ನೆಟ್ ಪ್ಲಾನ್ ಕೂಡ ಸಿಗ್ತಿವೆ. ಸಂಜೆ ಏಳು ಮೂವತ್ತರಿಂದ ಹತ್ತು ಮೂವತ್ತರವರೆಗೆ ಜನರು I P L ನೋಡ್ತಿದ್ದ ಆ ಸಮಯದಲ್ಲಿ ವಿಡಿಯೋ ಅಪ್ಲೋಡ್ ಮಾಡುವುದನ್ನು ತಪ್ಪಿಸಿ, ಬದಲಿಗೆ ಬೆಳಿಗ್ಗೆ ಇಲ್ಲ ಸಂಜೆ ನಾಲ್ಕಕ್ಕೆ ಅಥವಾ ಹತ್ತು ಮೂವತ್ತರ ನಂತರ ಅಪ್ಲೋಡ್ ಮಾಡಿ. ಹಾಂ, ರಾತ್ರಿ ಹತ್ತಕ್ಕೆ ಅಪ್ಲೋಡ್ ಮಾಡೋದು ಅಷ್ಟೊಂದು ಲಾಭದಾಯಕವಲ್ಲ, ಏಕೆಂದರೆ ಜನ ಜನರ ಬಳಿ ಡೇಟಾ ಸೀಮಿತವಾಗಿರುತ್ತೆ. ಇದೇ ರೀತಿ ಇತ್ತೀಚೆಗೆ ಆಪರೇಷನ್ ಸಿಂಧೂರ್ ಕೂಡ ನಡೆದಿತ್ತು, ನೀವು ನೋಡಿರ್ಬೋದು. ಆ ಟಾಪಿಕ್ನಲ್ಲಿ ತುಂಬ ಜನರು ಅದೇ ವಿಡಿಯೋಗಳನ್ನು ನೋಡ್ತಿದ್ರು. ಸೊ ಈ ರೀತಿಯ ಇವೆಂಟ್ಗಳಿಗೆ ತಕ್ಕಂತೆ ವಿಡಿಯೋ ಸಮಯವನ್ನು ಬದಲಾಯಿಸಿ, ಖಂಡಿತವಾಗಿಯೂ ಲಾಭ ಸಿಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ನಾನು ಹೇಳೋದೇನೆಂದರೆ, ಇಂಥ ಇವೆಂಟ್ಸ್ ಏನಾದರೂ ಇದ್ದಾಗ ಆ ಸಮಯದಲ್ಲಿ ವಿಡಿಯೋ ಹಾಕಬೇಡಿ. ಇನ್ನೊಂದು ಸ್ನೇಹಿತರೆ, ನೀವು ಏನಾದರೂ ಅಡುಗೆ ಚಾನಲ್ ಮಾಡಿದರೆ ಈ ಸೀರಿಯಲ್ ಸಮಯದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಬೇಡಿ, ಪಬ್ಲಿಷ್ ಮಾಡಬೇಡಿ. ಸೊ ಇಂಥ ವಿಷಯದ ಮೇಲೆ ಗಮನ ಕೊಡಬೇಕು ಸ್ನೇಹಿತರೆ. ಇಲ್ಲಿ ಇನ್ನೊಂದು ವಿಚಾರ ಸ್ನೇಹಿತರೆ, ಒಂದು ವೇಳೆ ನೀವು ನಾನು ಯಾವಾಗ ಬೇಕಾದರೂ ವಿಡಿಯೋ ಅಪ್ಲೋಡ್ ಮಾಡುತ್ತೇನೆ, ಏನೂ ಕೂಡ ಯೋಚಿಸುವುದಿಲ್ಲ ಅಂತ ಯೋಚಿಸ್ತಿದ್ರೆ, ಕೆಲವೊಮ್ಮೆ ಎಂಟು ಗಂಟೆಗೆ, ಕೆಲವೊಮ್ಮೆ ಹತ್ತು ಗಂಟೆಗೆ, ಕೆಲವೊಮ್ಮೆ ಒಂದು ಗಂಟೆಗೆ, ಕೆಲವೊಮ್ಮೆ ರಾತ್ರಿ ಮೂವತ್ತಕ್ಕೆ, ಹೀಗೆ ಯಾವುದೇ ಸಮಯ ಯಾವುದೇ ಸಮಯ ಇದರಿಂದ ಏನಾಗುತ್ತೆ? ಸೊ ನಾನೇನು ಹೇಳ್ತೀನಿ ಅಂದರೆ ನಿಮಗೆ ಎರಡು ಮೂರು ತಿಂಗಳು ಈ ಪ್ರಯೋಗ ಮಾಡಿ, ಆದರೆ ಇದನ್ನು ಪದೇ ಪದೇ ಮಾಡಬೇಡಿ. ಒಮ್ಮೆ ಎರಡು ಮೂರು ತಿಂಗಳು ಪ್ರಯೋಗ ಮಾಡಿದ ನಂತರ ನಿಮ್ಮ ಚಾನಲ್ನ ಪ್ರೇಕ್ಷಕರು ಯಾವಾಗ ಸಕ್ರಿಯವಾಗಿರ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ, ಇದು ತಿಳ್ಕೊಳ್ಳಿ. ಇದರಿಂದ ಯಾವಾಗ ನಮಗೆ ವ್ಯೂಸ್ ಸಿಗುತ್ತೆ ಅನ್ನೋದು ತಿಳಿಯುತ್ತೆ. ಆನಂತರ ಈ ಪ್ರಯೋಗನ ಬಿಟ್ಟು ಅಥವಾ ಆರು ಏಳು ತಿಂಗಳ ನಂತರ ಮತ್ತೆ ಈ ಪ್ರಯೋಗ ಮಾಡಬಹುದು. ಆದರೆ ಪದೇ ಪದೇ ಪ್ರತಿದಿನ ಯದ್ವಾ ತದ್ವಾ ವಿಷಯದ ಮೇಲೆ ಮತ್ತೆ ಏನೇನೋ ಸಮಯದಲ್ಲಿ ವಿಡಿಯೋ ಅಪ್ಲೋಡ್ ಮಾಡುತ್ತೀರಿ ಅಂದರೆ ಅಲ್ಗೋರಿದಮ್ ಗೊಂದಲಕ್ಕೀಡಾಗುತ್ತೆ ಸ್ನೇಹಿತರೆ. ಕೆಲವು ವಿಡಿಯೋಗಳಿಗೆ ವೀಕ್ಷಣೆ ಬರದೇ ಇರ್ಬೋದು ಮತ್ತು ಆ ಅವು ಡೆಡ್ ಕೂಡ ಆಗ್ಬೋದು ಸ್ನೇಹಿತರೆ. ಆದ್ದರಿಂದ ಎರಡು ಮೂರು ತಿಂಗಳು ಪ್ರಯೋಗ ಮಾಡಿ, ಇದರಿಂದ ನಿಮ್ಮ ಚಾನಲ್ ಬಗ್ಗೆ ನಿಮಗೆ ಅರ್ಥ ಆಗುತ್ತೆ.
ಸರಳವಾಗಿ ಹೇಳೋದಾದರೆ ಸ್ನೇಹಿತರೆ, ರ್ಯಾಂಡಮ್ ಟೈಮಲ್ಲಿ ವೀಡಿಯೊ ಅಪ್ಲೋಡ್ ಮಾಡಿ, ಪ್ರಯೋಗ ಮಾಡಿ. ಆದರೆ ಪದೇ ಪದೇ ಮಾಡಬೇಡಿ. ಸ್ವಲ್ಪ ಚಾಣಾಕ್ಷನ ಚಾಣಾಕ್ಷತನದಿಂದ ಈ ವಿಷಯದ ಮೇಲೆ ಕೆಲಸ ಮಾಡಿ ಸ್ನೇಹಿತರೆ. ನೀವು ನಿಮ್ಮ ಚಾನಲ್ನಲ್ಲಿ ಇಂಥ ಯಾವುದೇ ಪ್ರಯೋಗ ಮಾಡಿದರೆ ಇದರಿಂದ ನಿಮಗೆ ಏನಾದರೂ ಫಲಿತಾಂಶ ಸಿಕ್ಕಿತು ಎಂಬುದನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಬರೆಯಬಹುದು ಸ್ನೇಹಿತರೆ. ಬೇರೆ ಯಾವುದೇ ವಿಷಯದ ಮೇಲೆ ಗೊಂದಲವಿದ್ದರೆ, ಅದರ ಬಗ್ಗೆ ವಿಡಿಯೋ ಬೇಕೆಂದಿದ್ದರೆ ಅದನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಬರೆಯಬಹುದು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಸ್ನೇಹಿತರೆ, ನಮಸ್ಕಾರ.